Hi, welcome back to my channel. ಎಲ್ರು ಹೇಗಿದ್ದೀರಾ? ಎಲ್ರು ಚೆನ್ನಾಗಿದ್ದೀರಾ ಅನ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದೀನಿ. ಕತ್ತಲಾದ್ಮೇಲೂ ಏನಪ್ಪಾ ಮಾಡ್ತಿದ್ಯಾ ಸಮುದ್ರದ ಪಕ್ಕದಲ್ಲಿ? ಕೆಲವ್ರಿಗೆ ಕಾಣಿಸ್ತಾ ಇರೋ ಸಮುದ್ರ ಅಂತ, ಕೆಲವ್ರಿಗೆ ಕಾಣಿಸೋದೇ ಇಲ್ಲ. ಸಮುದ್ರ ಇದೆ ನೋಡಿ, ಇಲ್ಲಿ ನೀರೆಲ್ಲ ಕಾಣಿಸ್ತಾ ಇದ್ಯಾ? ಸಮುದ್ರದ ಪಕ್ಕದಲ್ಲಿ ಯಾಕಿದ್ದೀನಿ ಅಂತ ಹೇಳಿದ್ರೆ ಸದ್ಯ ಮುರುಡೇಶ್ವರದಲ್ಲಿದ್ದೀನಿ. Murudeshwara ನೋಡ್ತಾ ಇರ್ಬೋದಿಲ್ಲೇ, ಶಿವ ದೊಡ್ಡದಾಗಿ ಕಾಣಿಸ್ತಾ ಇದ್ದಾನೆ. ಲೈಟಿಂಗ್ ಇರೋದಕ್ಕೂ ಅದಕ್ಕೂ ಸೂಪರ್ ಆಗಿದೆ. ಪೂಜೆನೂ ನಡೀತಾ ಇದೆ ಇಷ್ಟೋ ತನಕ. ಮತ್ತೊಂದ್ ಕಡೆ ದೇವಸ್ಥಾನ ಕನ್ಸ್ಟ್ರಕ್ಷನ್ ಕೂಡ ಆಗ್ತಾ ಇದೆ, ಹಂಗಾಗಿ ಅದ್ರ ವರ್ಕ್ ಅಲ್ಲಿ ನಡೀತಾ ಇದೆ. ಆ ಬಟ್ ನಾವಿಲ್ಲಿ ಬಂದಿರೋದು ಏನಕ್ಕಪ್ಪ ಅಂತ ಹೇಳಿದ್ರೆ, ಈ ಟೈಮಲ್ಲಿ ನಿಮ್ಗೇನೋ ಒಂದು ತೋರ್ಸಕ್ಕೆ, ಅಂದ್ರೆ Night Life ಹೆಂಗಿರತ್ತೆ, ಮೀನುಗಾರರ ಬದುಕು ನೈಟ್ ಟೈಮಲ್ಲಿ ಹೆಂಗಿರತ್ತೆ ಅನ್ನೋದನ್ನ. ಸೊ ಬನ್ನಿ ಅವ್ರನ್ನೇ ಮಾತಾಡ್ಸೋಣ. ಅದು ಎಲ್ಲ ನಾಡದೋಣಿಗಳೇ ಜಾಸ್ತಿ ಇದೆ, ಮತ್ತೆ ಟ್ರಾಲರ್ಸ್ ಎಲ್ಲ ಇದೆ ಸ್ವಲ್ಪ. ಸೊ ಆಲ್ರೆಡಿ ಹಾ ಫ್ಲಾಗ್ ಗಳೆಲ್ಲ ಹಾಕೊಂಡಿದ್ದಾರೆ ನೋಡಿ, ಇಂಡಿಯನ್ ಫ್ಲಾಗ್ ಗಳೆಲ್ಲ. ಆ ಬಲೆಗಳೆಲ್ಲ ಕಟ್ಟಿ ಇಟ್ಟಿದ್ದಾರೆ ಸುಮಾರು ಜನ ಮೀನ್ ಹಿಡ್ದವ್ರು. ಇನ್ನ ಕೆಲವರು ಇವಾಗ ಹಿಡ್ಕೊಂಡ್ ಬಂದವರು ಬಲೆಯಿಂದ ಮೀನ್ನ ತೆಗಿತಾ ಇದ್ದಾರೆ. ಮೀ ಬಲೆನ ಕ್ಲೀನ್ ಮಾಡಿ ಇಟ್ಕೋತಾ ಇದ್ದಾರೆ. ಸಾರಿ, ಬಲೆಯಿಂದ ಮೀನ್ ತೆಗಿತಾ ಇರೋದಲ್ಲ ಅವರು.
ತೆಗಿತಾ ಇರೋದಮ್ಮ, ಮೀನ್ ತೆಗಿತಾರದು ಹೋಗ್ ಬಂದು.
ಆ ಮೀನ್ ಚಿಕ್ಕ ಚಿಕ್ಕದ್ ಸಿಕ್ಕಿದೆ, ಬಟ್ ಬಲೆನ ಕ್ಲೀನ್ ಮಾಡಿ ಇಟ್ಕೋತಾ ಇದ್ದಾರೆ. ನೋಡೋಣ ಬನ್ನಿ. ಯಾವ ಮೀನ್ ಇದು? ಶಾರ್ಕ ತಿನ್ನಕ? ವಾಪಸ್ ಏನ್ ಮಾಡ್ತೀರಾ ಅದನ್ನೀಗ?
ಅದು ತಿಂತಾರೆ.
ಶಾರ್ಕು ತಿಂತಾರಾ? ಇದ್ ನೋಡಿ ಇಲ್ಲಿ ಬ್ರೌನ್ ಕಲರ್ ಇದೆ ಈ ಕಡೆಯಿಂದ.
ಬದುಕಿದೆ ಇನ್ನೂ, ಉಸಿರಾಡ್ತಾ ಇದೆ.
ಆ ಈಗ ಹಿಡ್ದಿರೋದು ಮತ್ತೆ ಬದುಕಿಲ್ದೆ ಶಾರ್ಕ್. ಇದೆಲ್ಲ ಯಾವ ಮೀನು? ಅಯ್ಯ,
ಎಲ್ಲ ನೋಡಿ.
ಯಾವ್ದ್ಯಾವ್ದೋ ಮೀನಿದೆ ಎಲ್ಲ. ಬಲೆ ಕ್ಲೀನ್ ಮಾಡಿ ಇಟ್ಕೋತಿರೋದಾ?
ಮತ್ತೆ ಹೋಗ್ತೀರಾ?
ಮತ್ತೆ ನಾಳೆ.
ಇವತ್ತಷ್ಟೇ?
ಇವತ್ತಷ್ಟೇ.
ಎಷ್ಟು ದೂರ ಹೋಗ್ತೀರಾ ಇದು ಈ ಬೋಟಲ್ಲಿ?
ಈ ಬೋಟಲ್ಲಿ ಒಂದು ಹತ್ತು ಕಿಲೋಮೀಟರ್ ಹೆಂಗೆಲ್ಲ.
ಹತ್ತು ಕಿಲೋಮೀಟರ್ ಹೋಗ್ಬೋದಾ?
ಹತ್ತು ಕಿಲೋಮೀಟರ್ ಹೋಗ್ತೀರಾ ಈ ದೋಣಿಲಿ? ಜೋರಾಗಿ ಅಲೆ ಬಂದ್ರೆ ಏನ್ ಮಾಡ್ತೀರಾ ಮತ್ತೆ?
ಯಾರು ಹೋಗ್ತಾರೆ?
ಹಾರೋಗ್ತೀವಿ ನಾವು ಅಂತೆ ಜೋರಾಗಿ ಅಲೆ ಬಂದ್ರೆ. ಇಲ್ಲೊಬ್ರು ಹಿಡಿತಾ ಇದಾರೆ ನೋಡಿ ಇಲ್ಲಿ. ನೀವು ಮೀನ್ ತಗೊಳಕ್ ಬಂದವ್ರಾ?
ಹೌದು.
ನೀವು ನೀವು ಮೀನ್ ತಗೊಳಕ್ ಬಂದಿದ್ದೀರಾ? ನೋಡಿ ಇಲ್ಲಿ ಇಷ್ಟೊಂದ್ ಮೀನೆಲ್ಲ ಹಿಡಿದಿಟ್ಟಿದ್ದಾರೆ. ಯಾವ್ದಾದ್ ಮೀನು?
ಅದು ಬಂಗಡೆ.
ಏ ಏಡಿ ಎಲ್ಲ ಏಡಿ ಎಲ್ಲ ಸಿಕ್ಕಿದೆ ನೋಡಿ.
ಇದೇನು ಹೇಳು?
ಅದು ಇದು ಪ್ರಾನ್ಸ್.
ಫ್ರಾನ್ಸ್ ಫ್ರಾನ್ಸ್.
ಏನಂದಿದ್ ನೀವು?
ನಾವು ಚಟ್ಲಿ ಕನ್ನಡದಲ್ಲಿ.
ಚಟ್ಲಿ.
ಹ್ಮ್.
ನಾವು ಸೀಗಡಿ ಅನ್ನೋದಲ್ವಾ ಅದು?
ಹೇಗಡಿ ಅಂತೀರಾ?
ಸೀಗಡಿ.
ಸೀಗಡಿ. ಹಾ,
ನಿಮ್ದು ಯಾವ ಊರಾಯ್ತು?
ಬೆಂಗ್ ಹಾಸನ.
ನಮ್ದು ಹಾಸನ್.
ಹಾಸನ.
ಹಾಸನ್ ಬ್ಯಾಂಗ್ಳೂರ್ ಇರೋದು, ಬ್ಯಾಂಗ್ಳೂರ್. ಓಕೆ, ಇಷ್ಟೆಲ್ಲ ಮೀನುಗಳು ಹಿಡ್ದಿದ್ದಾರೆ, ಈಗ ಕ್ಲೀನ್ ಮಾಡ್ಕೋತಾ ಇದಾರೆ.
ಖರೀದಿನೂ
ಖರೀದಿ ಮಾಡಾಯ್ತು. ಓ, ಟೋಟಲ್ ಏನಿದೆ ಎಲ್ಲ ಎಷ್ಟಕ್ಕೆ?
ಮುನ್ನೂರ ಐವತ್ತಿಗೆ.
ಎಷ್ಟಿದೆ ಅಷ್ಟೆಲ್ಲ? ಆಂಟಿ ಲಾಸ್ ಆಗ್ತಿದೆ, ಕೊಡ್ಬೇಡಿ ಆಂಟಿ ಮುನ್ನೂರ ಐವತ್ತು ರೂಪಾಯಿಗೆ. ನನ್ ಗಂಡ ಹಿಡಿಯಕ್ಕೆ ಹೋಗ್ತವ್ರೆ.
ಏಡಿ ಏಡಿ
ಏಡಿ ಏ ಪಿಂಕ್ ಕಲರ್
ಮುಳ್ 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 ತೆಗೆದು ಬಿಟ್ಟವ್ರೆ.
ಇಲ್ಲ ಅಲ್ಲೇ ಇದೆಯಲ್ಲ ಕಂದ, ಆದ್ರೆ ಬಟ್ ಅದ್ ಬೇರೆ ತರ ಇದೆ ನೋಡಿ. ಇಲ್ಲಿ ಕತ್ಲೆಯಲ್ಲಿ ಕಾಣಿಸ್ತಿಲ್ಲ.
ಅಂಕಲ್, ಇದ್ಯಾವುದು?
ಏನ್ ಫಿಶ್ ಇದು?
ಅದಕ್ಕೆ
ನೀವೇನ್ ಹೇಳ್ತೀರಾ ಅದೇ ಹೇಳಿ, ನಮಗ್ ಅದ ಆ ಕಡೆ ನಮಗ್ ಗೊತ್ತೇ ಇಲ್ಲ.
ನಪ್ಪೆ.
ನಪ್ಪೆ, ಕಪ್ಪೆ ತರ ಇದ್ಯಾವ್ದೋ ನಪ್ಪೆ ಅಂತೆ.
ಅಂತಾರೆ ಕೇಳಕಂದ್ರ ಎಷ್ಟು
ಅದು ಇಲ್ಲಿ ನಪ್ಪೆ ಅಂತಾರೆ.
ಆ ಆ
ಜನ
ಇದಕ್ಕೂ ಇದಕ್ಕೂ ಸ್ವಲ್ಪ ಮುಂದಕ್ಕೆ ಹೋದ್ರೆ ನೀವು ಕುಂದಾಪುರ ಸೈಡಿಗೆ ಹೋದ್ರೆ ನಂಗು ಅಂತಾರೆ ಅದಕ್ಕೆ.
ನಂಗ್ ಮೀನ ಇದು? ಓ, ಎಲ್ಲ ಮೀನಿನ ಸಿಪ್ಪೆ ಎಲ್ಲ ಕಿತ್ತ ಹಾಕಿರ್ತಾರಲ್ಲ ಅದು.
ಹಾ
ಆ ನೋಡಿ ಹೆಂಗೆ ಕಂಡಿಡ್ದಿದೀನಿ ನಾನು.
ಗೋವಾದಾಗ ಹೋದ್ರೆ ಲ್ಯಾಪೋ ಲ್ಯಾಪೋ ಅಂತಾರೆ ಗೋವಾದಲ್ಲಿ.
ನಿಮ್ದೆಲ್ಲ ವ್ಯಾಪಾರ ಆಯ್ತಾ ಈಗ?
ಎಂತ ಇಲ್ಲ.
ಆಗಿಲ್ವಾ? ಎಷ್ಟು ಕೊಡ್ತೀರಾ ನೀವ್ ಹೇಳಿ? ಮೀನೇ ಇಲ್ವಾ? ಯಾಕೆ? ಎಷ್ಟ್ ದೂರ ಹೋಗಿದ್ರಿ ನೀವು?
ನಾವು ಮೂರು ಎರಡು ಎರಡೂವರೆ ಮೂರು ಕಿಲೋಮೀಟರ್.
ಆಂಟಿನೂ ಕರ್ಕೊಂಡ್ ಹೋಗಿದ್ರಾ?
ಆಂಟಿ ಹೋಗುದಿಲ್ಲ.
ಆಂಟಿ ಹೋಗೋದಿಲ್ಲ. ಆಂಟಿ ಬರೀ ಇಲ್ಲಿ ವ್ಯಾಪಾರ ಮಾಡಕ್ ಆಂಟಿ ಬಂದ್ ನಿಂತಿರೋದು.
ಎಷ್ಟು ಜನ ಹೋಗ್ತೀರಾ ಅಂಕಲ್? ಒಬ್ರೇ ಹೋಗೋದ ಬೋಟಲ್ಲಿ?
ಭಯ ಆಗಲ್ವಾ ನಿಮಗೆ? ಅಷ್ಟ್ ದೂರ ಹೋಗ್ತಿರಲ್ಲ. ಅಭ್ಯಾಸ, ಕುಲ ಕಸುಬು.
ಕುಲಕಸಬು ಎಂತ ಮಾಡುದು?
ನೋಡಿ, ಇನ್ನ ಅಂಕಲ್ ಬಲೆಯಲ್ಲಿ ತುಂಬಾ ಮೀನ್ಗಳಿದೆ, ಯಾರಿಗೂ ಸೇಲ್ ಮಾಡಿಲ್ಲ ಅಂತೆ. ಯಾರಿಗ್ ಕೊಡ್ತೀರಾ ಹೇಳಿ? ಅವ್ರೊಬ್ರು ಕಾಯ್ತಾ ಇದಾರಲ್ಲ ಅಲ್ಲಿ. ಅಲ್ಲಿ ಮೋಸ ಮಾಡಿ ಅವ್ರು ಮುನ್ನೂರ ಐವತ್ತು ರೂಪಾಯಿ ತಗೊಂಡಿದಾರೆ ಅಷ್ಟೊಂದ್ ಮೀನೆಲ್ಲ ಪಾಪಲ್ಲಿ. ಬೇಜಾರಾಗ್ಬೇಡಿ ಆಯ್ತಾ, ಸುಮ್ನೆ ತಮಾಷೆಗೆ ಹೇಳಿ.
ಲೈಟ್ ಮನೆ ಮನೆ ಅಂತ ಇದೆಯಲ್ಲ,
ಹಾ, ಅದೆಲ್ಲ ಬೋಟಿಂಗ್, ಅದು ಮೀನ್ ಹಿಡಿತಾ ಇರೋರ್ದೇನಾ ಅಲ್ಲಿರೋದೆಲ್ಲ?
ಲೈಟಿಂಗ್ ಬರ್ತಾ ಇರೋದು.
ನಿಂತಿರೋದು ಅದು.
ನಿಂತ್ ಏನಕ್ಕೆ ಅಲ್ಲಿ ಮಧ್ಯದಲ್ಲಿ ನಿಂತಿದೆ?
ಅದು ಅವರು ಬೆಳಿಗ್ಗೆ ಹೋಗ್ತಾರೆ, ಮತ್ತೆ ಒಂದು ನಾಲ್ಕೂವರೆ ಐದು ಗಂಟೆಗೆಲ್ಲ ಹೋಗ್ತಾರೆ ಅವರು.
ಮತ್ತೆ ಆಚೆ ಬಂದು ನಿಲ್ಸ್ಕೋಬೋದಲ್ಲ, ಯಾಕೆ ಒಳಗೆ ನಿಲ್ಸಿರೋದು?
ಅದು ಮತ್ತೆ ಇಲ್ಲಿ ಒತ್ಲಿಕ್ಕೆ ಜನ ಬೇಕಲ್ಲ, ಇದ್ರಲ್ಲಿ ಈಗ ಒತ್ಲಿಕ್ಕೆ ಒಬ್ಬೊಬ್ರು ಆಗುದಿಲ್ಲ, ಹತ್ತು ಜನ ಬೇಕು.
ಹಾ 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 ಅದನ್ನ ಸೈಡಿಗೆ ತಂದಿಡಕ್ಕೆ ಜಾಸ್ತಿ ಜನ ಬೇಕು ಅಂತ ಹೇಳಿ ಒಳಗಡೆನೆ ಬಿಟ್ಟಿದ್ದಾರೆ. ಬೆಳಗ್ಗೆ ನಾಲ್ಕೂವರೆಗೆಲ್ಲ ಹೊರಡ್ತಾರಂತೆ. ಅದು ಕರೆಕ್ಟ್ ಆಗಿ ಕಾಣಿಸ್ತಾ ಇಲ್ಲ ಪಿಕ್ಚರ್ಸ್. ರಾತ್ರಿ ಒಂಬತ್ತುವರೆ ಹತ್ತು ಗಂಟೆಗ? ಬೆಳಗ್ಗೆನೆ, ಬೆಳಗ್ಗೆ ನಾಲ್ಕು ಗಂಟೆಗೆ ಹೋಗಿ ಹತ್ತು ಗಂಟೆಗೆಲ್ಲ ವಾಪಸ್ ಬರ್ತಾರೆ. ಓ ಸೂಪರ್ ಅಲ್ಲ. ಅಷ್ಟೊತ್ತಿಗೆ ತುಂಬಾ ಮೀನ್ ಸಿಗುತ್ತಾ?
ಹಾ ಸಿಗುತ್ತೆ.
ಮತ್ತೆ ನೀವು ಕೂಗ್ತಾ ಇದ್ದೀರಾ, ನೀವು ಕೂಗ್ತಾ ಇದ್ದೀರಾ ಮತ್ತೆ ಡಿ ಡೀಲರಾ? ನೋಡಿ ಇಲ್ಲಿ ರಾತ್ರಿ ಎಲ್ಲ ಮೀನೆಲ್ಲ ಹಿಡ್ಕೊ ಬಂದು ಇಲ್ಲಿ ಡೀಲ್ ಮಾಡ್ತಾ ಇದ್ದಾರೆ. ಎಷ್ಟೆಷ್ಟಕ್ಕೆ ಅಂತ. ಎಷ್ಟು ರೇಟ್? ಎಷ್ಟು?
ನೂರು ರೂಪಾಯಿ ಹದಿನೈದು.
ನೂರ್ ರೂಪಾಯಿ ಹದಿನೈದು. ಬೆಂಗಳೂರಿಗೆ ಹೋಗೋದಿಲ್ಲ ಅಂತ ಅಂದಿದ್ರೆ ಇಲ್ಲೇ ಮನೆ ಇದ್ದಿದ್ರೆ ಎತ್ಕೊಂಡು ಹೋಗ್ತಿದ್ದೆ. ಅಲ್ಲಿ ಒಂದ್ ಕೆಜಿಗೆ ಯಾಕೆ ಇನ್ನೂರು ರೂಪಾಯಿ ಇನ್ನೂರ ಐವತ್ತು ರೂಪಾಯಿ ಕೊಡ್ಬೇಕು? ಎಲ್ಲ ಫ್ರೆಶ್ ಮೀನ್ ಎಲ್ಲ. ಆ ಈಗಷ್ಟೇ ಹಿಡ್ದಿರೋ ಮೀನ್ಗಳು ಫ್ರೆಶ್ ಚಂದ ಕಾಣಿಸ್ತಾ ಇದೆ. ತಗೊಂಡೋಗಂಗಿಲ್ಲ ಬಿಡಂಗಿಲ್ಲ, ನೋಡ್ಬೇಕಷ್ಟೇ. ಈಗ ಹೊಳಿತಾ ಇದೆ ನೋಡಿ ಹಿಂಗೆ ಲಕ ಲಕ ಅಂತ. ಎಲ್ಲ ನೂರು ರೂಪಾಯಿಗೆ ಹದಿನೈದು ಪೀಸ್ ಕೊಡ್ತಾರೆ, ಅದು ಕಡಿಮೆ ಆದ್ಮೇಲೆ ತಗೊಳ್ತಾರಂತೆ.
ಬರ್ರಿ ಬರ್ರಿ ಮೇಡಮ್, ಮೂವತ್ತು ರೂಪಾಯಿಗೆ ಬರ್ರಿ, ಇಲ್ಲಿ ಬರ್ರಿ
ವಿಡಿಯೋ ಮಾಡಕ್ ಬಂದಿರೋದ್ ನಾವು, ತಗೊಳಕಲ್ಲ.
ಬರ್ರಿ ಇಲ್ಲಿ.
ಬೆಂಗಳೂರಿಗೆ ಹೋಗಿ ಏನ್ ಮಾಡೋದ್ ನಾವು?
ಶೂಟಿಂಗ್ ಮಾಡಿ, ಶೂಟಿಂಗ್ ಮಾಡಿ.
ಆ
ಹೋಗಿ ಮುಂದಿಲ್ಲ. ಇವ್ರನ್ನ ಹಾಕಿ, ಇವ್ರನ್ನ ಬೆಂಗಳೂರು ಟಿವಿಯಲ್ಲಿ ಹಾಕಿ ಅಂತ ಹೇಳಿ ಸ್ವಲ್ಪ.
ಯಾರನ್ನ ನೋಡಿ ಇಲ್ಲೂ ಅಷ್ಟೇ ಎಲ್ಲ.
ಮೂವತ್ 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 ನೋಡಿ, ನಿಮ್ಮ ಆಟಗೆಲ್ಲ ಐಸ್ ಬರುತ್ತೆ.
ಆ
ಇದು ಫ್ರೆಶ್ ಮೀನು, ಇವ ಇವ ಇವಾಗ ಹಿಡಿದಿರೋ ಮೀನು.
ಹಾ,
ಬಂಗಡೆ ಮಾತ್ರ ಇರೋದಾ?
ನೂರು ರೂಪಾಯಿ ಮೂವತ್ತು, ಎರಡು ಕೆಜಿ ಬರುತ್ತೆ, ಎರಡು ಕೆಜಿ ಬರುತ್ತೆ. ನೂರು ರೂಪಾಯಿಗೆ.
ಎರಡ್ ಕೆಜಿ ನೂರ್
ಹಾ
ನೂರು ರೂಪಾಯಿಗೆ ಎರಡು ಕೆಜಿ.
ರೂಪಾಯಿಗೆ ಎರಡ್ ಕೆಜಿಯಾ?
ಹಾ ನೂರು ರೂಪಾಯಿ ಎರಡು ಕೆಜಿ, ಮೂವತ್ತೈದು ಎರಡು
ಅದೇ ಮೂವತ್ತಂತಲ್ಲ,
ಅಯ್ಯೋ ರಾಮ.
ಕೆಜಿ ಬರುತ್ತೆ ಅವರು.
ಅಂಕಲ್ ನಂಬರ್ ಕೊಡಿ, ಬೆಂಗಳೂರಿಗೆ ಹಂಗೆ ಪಾರ್ಸೆಲ್ ಕಳ್ಸಿ ನೀವು ಹಿಡ್ದ ಅಂತ ಒಂದೊಂದಿನ. ನೋಡಿ ಎಷ್ಟು ಫ್ರೆಶ್ ಮೀನು, ಸೂಪರ್ ಆಗಿದೆ.
ಹಾಕೋ ನಂಬರ್ ಹಾಕೋರಿಗೆ.
ಈ ಮೀನ್ಗಳೆಲ್ಲ ಬರೀ ಕೆಜಿಗೆ ಅಲ್ಲ, ಸಾರಿ ಎರಡ್ ಕೆಜಿಗೆ ನೂರು ರೂಪಾಯಿ. ಅಲ್ಲಿ ಬೆಂಗಳೂರಲ್ಲಿ ಸಾಯ್ಬೇಕು ನಾವು.
ಮೂವತ್ತಿಗೆ ಎರಡು ಕೆಜಿ ಬರುತ್ತೆ, ಎರಡು ಕೆಜಿ ಮೇಲೇನೆ ಬರುತ್ತೆ.
ಹಾ, ಎರಡು ಕೆಜಿ, ಎರಡು ಕೆಜಿ ಬರುತ್ತೆ.
ಹಾ ಸೂಪರ್. ಇಲ್ಲಿ ಇವ್ರಿನ್ನ ಬಲೆಯಿಂದ ಬಿಡಿಸ್ತಾ ಇದ್ದಾರೆ. ನೀವ್ ಎಷ್ಟ್ ದೂರ ಹೋಗಿ ಹಿಡ್ದಿರೋದು? ಎಲ್ಲ ಬರೀ ಬಂಗಡೆನೇ ಇದೆ ಯಾಕೆ?
ಇಲ್ಲಿ ಬೇರೆ ಮೀನು,
ನಾಲ್ಕ್ ಕಿಲೋಮೀಟರ್ ಹೋಗಿ ಹಿಡ್ದಿರೋದಂತೆ.
ಇಲ್ಲಿ ಬೇರೆ ಮೀನಲ್ಲಿ
ಯಾವ್ದು? ಏನ್ ಮೀನು?
A C D
A C D. O C D ಗೊತ್ತಣ್ಣ, ಇದು ಯಾವ್ದಣ್ಣ? A C D
ಅದೇ ಹೊಸಡಿ
ನಿಮಗೆ ಓ ಸಿ ಡಿ ಗೊತ್ತಿಲ್ಲ?
ಆ ಕಡೆ ಪೇಡಿ ಅಂತ, ಪೇಡಿ ಪೇಡಿ ಅಂತ.
ಪೇಡಿ ಪೇಡಿ
ಪೇಡಿ, ಪೇಡಿ ಅಂತ ಇದು ಯಾವ್ದೋ ಗೊತ್ತಿಲ್ಲ ನನಗೆ. ಮೀನ್ ತಿನ್ನೋರಿಗೆ ರೆಗ್ಯುಲರ್ ಆಗಿ ಗೊತ್ತಿರುತ್ತೆ. ಮುಳ್ ಮೀನು.
ಇದು ಪೂರ ಮುಳ್ಳು.
ಹಾ Okay okay.
ನಮ್ಮೂರು ಭಾಷೆ ಅದು.
ಎಷ್ಟು ನಿಮ್ಮ ಹತ್ರ ರೇಟ್ ಎಷ್ಟು?
ನೂರು ರೂಪಾಯಿ ಇಪ್ಪತ್ತೈದು, ನೂರು ರೂಪಾಯಿ ಇಪ್ಪತ್ತೈದು.
ಏ ಒಬ್ಬೊಬ್ರು ಒಂದೊಂದ್ ರೇಟ್ ಹೇಳ್ತಾರೆ. ನೂರ್ ರೂಪಾಯಿಗೆ ಇಪ್ಪತ್ತೈದಂತೆ. ಯಾವ್ದ್ ಬೇಕು ಅವ್ರು ತಗೊಳ್ಳೋದು?
ರೇಟ್ ಜಾಸ್ತಿ ಬ್ಯಾಗ್ ಸೇಲ್ ಸೇಲ್ ಆಗ್ಬೇಕು ಅಂತ ಹೇಳಿ ಮೀನ್ ಜಾಸ್ತಿ ಕೊಡ್ತಾರೆ, ಇಲ್ಲ ಅಂತ ಹೇಳಿ
ಆ ಹಾ
ಬೇಗ ಸೇಲ್ ಆಗ್ಬೇಕು ಅಂತ.
ಕಡಿಮೆ ಆಗ್ತದೆ.
ಓ ನೈಸ್ ನೈಸ್, thank you. ಎಲ್ಲ ಕಡೆ ಬರೀ ಅದೇ ಮಾಡ್ತಾ ಇರೋದು ಇವಾಗ. ಎಲ್ಲ ಹಿಡ್ಕೊ ಬಂದಿದ್ದಾರೆ ಮೀನ್ನ, ಇವಾಗ ಎಲ್ಲ ಬಲೆ ಎಲ್ಲ ಕ್ಲೀನ್ ಮಾಡ್ಕೋತಿದ್ದಾರೆ. ಎಲ್ಲ ಕಡೆ ಬಂಗಡೆನೆ ಇರೋದು.
ಹಾ, ಬಂಗಡೆ.
ಎಷ್ಟ್ ದೂರ ಹೋದ್ರೆ ಬಂಗಡೆ ಸಿಗತ್ತೆ?
ಬಂಗಡೆ ಇವಾಗ ಎಲ್ಲಿದೆ ಅಲ್ಲಿ ಹೋಗಿ ಹಾಕ್ಬೇಕಾ? ಬಂಗಡೆ ಎಲ್ಲಿರುತ್ತೆ ಅಲ್ಲಿ ಹೋಗಿ ಗೊತ್ತಾಗುತ್ತೆ ಅದು.
ಅಲ್ಲಿರೋದು ಗೊತ್ತಾಗುತ್ತಾ?
ಅವ್ರ ದಿನ ಹಿಡಿಯೋರಿಗೆ ಗೊತ್ತಾಗಲ್ವಾ ಮತ್ತೆ?
ಯಾವ ಪೊಸಿಷನ್ ಇರುತ್ತೆ ಇರುತ್ತೆ ಅಂತ ಗೊತ್ತಾಗುತ್ತೆ.
ದೊಡ್ಡ ದೊಡ್ಡ ಮೀನೆಲ್ಲ ಹಿಡಿಬೇಕಂದ್ರೆ ಎಲ್ಲಿಗೆ ಹೋಗ್ಬೇಕು?
ದೊಡ್ಡ ಮೀನು ಹಿಡಿಬೇಕಂದ್ರೆ ಇಪ್ಪತ್ತೈದು ಮೂವತ್ತು ಕಿಲೋಮೀಟರ್ ಓಡಬೇಕು.
ನೀವ್ ಎಷ್ಟ್ ಕಿಲೋಮೀಟರ್ ಹೋಗಿದ್ರಿ ಈಗ?
ನಾವು ಇವಾಗ ಒಂದು ಮೂರು ಕಿಲೋಮೀಟರ್ ಹೋಗಿದ್ವಿ.
ಮೂರ್ ಕಿಲೋಮೀಟರ್ ಹೋಗಿ ಇವ್ರು ಬಂಗಡೆ ಮೀನ್ ಹಿಡ್ಕೊ ಬಂದವ್ರೆ.
ಹೌದು,
ನೀವು ಎಷ್ಟು
ದೊಡ್ಡ ದೊಡ್ಡ ಮೀನ್ ಬೇಕು ಅಂದ್ರೆ ಇನ್ನ ಜಾಸ್ತಿ ದೂರ, ಇಪ್ಪತ್ತೈದ್ ಮೂವತ್ ಕಿಲೋಮೀಟರ್ ಹೋಗ್ಬೇಕು.
ಇಪ್ಪತ್ತೈದು ಮೂವತ್ತು ಕಿಲೋಮೀಟರ್ ಓಡ್ಬೇಕು.
ನೀವು ಹಿಡಿಯೋದು ಯಾವ ಸೈಜು, ಯಾವ ಸೈಜ್ ಹಿಡಿತೀರಾ?
ಹಾಂ, ನಾವು ಈಗ ಕೆ ಜಿಗೆ ನಿಮ್ದು ಕೆ ಜಿ ಲೆಕ್ಕದಾಗ ಇಲ್ಲ ನೂರು ರೂಪಾಯಿ ಹದಿನೈದು ಪೀಸ್ ಬರುತ್ತೆ, ಕಡೆ ಹನ್ನೆರಡು ಪೀಸ್ ಬರುತ್ತೆ, ಹತ್ತು ಪೀಸ್ ಬರೋದು ಇದೆ.
ಹಾ, ಅಲ್ಲ ಬಲೆಗೆ ಎಷ್ಟು ದೊಡ್ಡದ್ ಮೀನ್ ಬೀಳುತ್ತೆ?
ಬಲೆ ಈ ಬಲೆ ಬಂಗಡೆಗೆ ಬರುತ್ತೆ.
ಹಾ,
ಬಂಗಡೆಗೆ ಅಂತಾನೆ ಮಾಡಿರೋ ಬಲೆ ಇದು.
ಬಲೆ ಮುತ್ತಿಗಂತ ಮಾಡಿರೋ ಬೇರೆ ಬಲೆ ಇದೆ, ಒಂದ್ರೆ ಮಾಡೋ ಬಲೆ ಬೇರೆ ಇದೆ.
ಒಂದೊಂದು ಮೀನಿಗೂ ಒಂದೊಂದು ಬೇರೆ ಬೇರೆ ತರ ಬಲೆ ಇದೆಯಂತೆ ನೋಡಿ.
ಹಾ, ಒಂದೊಂದು ಮೀನು ಒಂದೊಂದು ತರ ಬಲೆ ಇದೆ. ಈ ತರ.
ತಗೋ, ಇಲ್ಲೊಂದು ಸ್ಪೆಷಲ್. ಅಜ್ಜಿನೂ ಹೋಗಿತ್ತಂತೆ ಮೀನ್ ಹಿಡ್ಕೊ ಬರಕ್ಕೆ. ನೀ ಎಲ್ಲ ಕೆಳಗಡೆ ಬಿದ್ದೋಗಿದ್ರೆ ಏನ್ ಮಾಡ್ತಿದ್ದ ಅಲ್ಲಿ?
ಬಿದ್ದೋದ್ರೆ ಮುರುಗಿ ಹಿಡ್ಕತ್
ತಗೋ,
ಹಿಡ್ಕತ್ ಗಟ್ಟಿ.
ಅದೇ ಹಿಡ್ಕತ್ತೀರಾ?
ಹಾ,
ಅದ್ರಿಂದ ಕೆಳಗಡೆ ಬಿದ್ದೋದ್ರೆ ಈಜಾಕ್ ಬರುತ್ತಾ?
ಹೋಗುದಿಲ್ಲ, ಹೋಗುದಿಲ್ಲ, ಬರ್ತಾರೆ.
ಆ
ಮೀಸಾಡಿ ಮೀಸಾಡಿ.
ಯಪ್ಪ ನೋಡ, ಅಜ್ಜಿ ಎಲ್ಲ ಸಾಹಸ ಮಾಡಕ್ ಹೋಗೋದ್ ಮೀನ್ ಹಿಡಿಯಕ್ಕೆ. ಇದು ಲಾಸ್ಟ್ ಸದ್ಯಕ್ಕೀಗ. ಇವ್ರ ಹತ್ರ ಬೇರೆ ಫಿಶ್ ಇದೆ. ಯಾವ್ದು ಇಲ್ಲಿ ಫಿಶ್ ಇರೋದು ಆಂಟಿ?
ಬೇಡಿ.
ಪೇಡಿ ಎಲ್ಲ ಎಷ್ಟು ಇದು ರೇಟ್ ಎಷ್ಟು ಇದು?
ಯಾವ್ದು? ಪಾಲ್ಗ ನೂರೈವತ್ತು, ನೂರು ರೂಪಾಯಿ ಕೊಡಿ, ನೂರು.
ನಾನ್ ತಗೊಳಕಲ್ಲ, ವಿಡಿಯೋ ಮಾಡಕ್ ಬಂದಿದ್ದೀನಿ, ನಾ ಬೆಂಗಳೂರಿಂದ ಬಂದಿದ್ದೀನಿ.
ಇದೇ ಮಾಡುಕ ಅಡ್ಡಿಲ್ಲ, ನಾವು ಇದೇ ಮಾಡ್ತಿದ್ರಮ್ಮ.
ಆ ಹಾ ನೋಡಿ ಇಲ್ಲಿ ಚಿಕ್ಕ ಚಿಕ್ಕ ಮೀನ್ ಬೇರೆ ಯಾವ್ದೋ ಇದೆ.
ಆ ಆ, ಚಿಕ್ಕ ಚಿಕ್ಕದು ಎಲ್ಲ ಎಲ್ಲ ಮೀನು ಅದ್ರಾಗ.
ಏನಿದು? ಮಿಕ್ಸ್ ಮೀನ್ಗಳು.
ಮಿಕ್ಸಿ ಮೀನುಗಳ.
ಏಡಿ ಇದೆ. ಅಯ್ಯೋ, ಅದು ಕಣ್ಣು ಹೆಂಗ್ ಕಾಣಿಸ್ತಿದೆ ಇಲ್ಲಿ
ಇದು ಬಂದು ಎಲ್ಲ ಎದುರು ನಿಂತ.
ನೋಡಿ. ಇಲ್ಲಿ ಫ್ರೆಶ್ ಮೀನ್ಗಳಿದೆ, ಯಾವ್ದೋ ಚಿಕ್ಕ ಚಿಕ್ಕ ಮೀನ್ಗಳೆಲ್ಲ ಇದೆ.
ಚಿಕ್ಕ ಚಿಕ್ಕ ಮೀನು.
ಎಷ್ಟು ರೇಟು?
ನೂರು ರೂಪಾಯಿ ಪಾಲು.
ನೂರು ರೂಪಾಯಿ ಒಂದ್ ಕೆಜಿಗಾ?
ಅದಟ್ಟಿಗೆ ಒಂದು ಪಾಲು ಒಂದು ಗುಡಿ.
ಒಂದ್ ಇಷ್ಟು ಪಾಲ್ ಪಾಲ್ ಎರಡು ಪಾಲ್ ಮಾಡಿಟ್ಟಿದ್ದಾರೆ, ಒಂದು ಪಾಲಿಗೆ ನೂರು ರೂಪಾಯಿ ಅಂತೆ.
ಆ
ಆರಾಮಾಗಿ ನೀವ್ ಅತ್ಲಾಗ ಇಲ್ಲಿ ತಗೊಂಡು ಬೆಳಗಡೆ ಬೆಳಗ್ಗೆ ಬಸ್ ಹತ್ಬಿಡಿ, ಬೆಂಗಳೂರು ಬಸ್ ಹತ್ತಿ.
ನಾವು ಬೆಳಂಚಿ ನಾವು ಬೆಳಂಚಿ ಇಲ್ಲಿ ಎಲ್ಲೇ ಇರುವುದಿಲ್ಲ, ಇಲ್ಲಿ ಎಲ್ಲೆಲ್ಲಿ ಇರುವುದಿಲ್ಲ ಬೆಳಂಚಿ ನಾವು.
ಆ ನೋಡಿ ಇಲ್ಲಿ ಬೇಕಾ? ಎಷ್ಟು? ಮೂವತ್ ಪೀಸ್ ಬೇಕಾ? ಹಿಂಗೆ ಎತ್ಕೊಂಡು ಎತ್ಕೊಂಡು ಓಡೋಣ. ಆ ನೂರಕ್ ಮೂವತ್, ನೂರಕ್ ಮೂವತ್. ಫುಲ್ ಈಗ ಇಲ್ಲಿ ಮೀನ್ ಹಿಡಿತಿದಾರಲ್ಲ ನೈಟ್ ಟೈಮು, ಹಿಡ್ಕೊಂಡ್ ಬಂದು ಇಲ್ಲೆಲ್ಲ ಕ್ಲೀನ್ ಮಾಡ್ಕೋತಾ ಇದಾರಲ್ಲ, ಅವ್ರನ್ನ ಮಾತಾಡ್ಸೋಣ. ಅಂಕಲ್ ನಿಮ್ಮ ಹೆಸರೇನು?
ಗಣಪತಿ ಅಂತ.
ಆ ಗಣಪತಿ.
ಗಣಪತಿ.
ಗಣಪತಿ ನೋಡಿ ಇಲ್ಲಿ ವೆಜಿಟೇರಿಯನ್ ಗಣಪತಿ, ಆದ್ರೆ ಮೀನ್ ಮಾರ್ಬಿಟ್ಟು ಇಲ್ಲಿ ಧನಪತಿ ಆಗಿದ್ದಾರೆ. ಫುಲ್ ಕ್ಯಾಶ್ ನ ಕವರ್ ಅಲ್ಲಿ ಹಾಕೊಂಡ್ ತುಂಬ್ಕೊಂಡವ್ರು. ಯಾರಿಗ ಅಂಕಲ್ ಇದೆಲ್ಲ?
ಇದೆಲ್ಲ ನಮಗೆ ಹೋದವರಿಗೆ ಒಂಬತ್ತು ಮಂದಿ ಇದ್ದೇವೆ ನಾವು, ಒಂಬತ್ತು ಜನ.
ಒಂಬ ಈ ದೋಣಿಲಿ ಒಂಬತ್ ಜನ ಹೋಗಿದ್ರಾ?
ಇದರಲ್ಲ ದೊಡ್ಡ ದೊಡ್ಡದಲ್ಲ ಅದರಲ್ಲಿ ಹೋಗಿ ಅದೇ ಅದರಲ್ಲಿ ಹೋಗಿ ಹಾಂ ಹಾಂ ಎಲ್ಲ ನಾವು ಅದರಿಂದ ಮೀನು ಇದ್ರಲ್ಲಿ ಹಾಕಿ ನಾವು ಸೇಲ್ ಮಾಡ್ತೇವೆ.
ದೊಡ್ಡದ್ರಲ್ಲಿ ಹೋಗಿದ್ರಾ? ಎಲ್ಲ ನಾಡ ದೋಣಿಗಳಲ್ವಾ? ಹಾ, ಎಷ್ಟ್ ದೂರ ಹೋಗಿದ್ರಿ?
ಒಂದು ಹದಿನೈದು ಕಿಲೋಮೀಟ್ರ್.
ಹದಿನೈದು ಕಿಲೋಮೀಟರ್ ಹೋಗಿದ್ರೆ. ಅಲ್ಲೇ ಬಂಗಡೆ ಮೀನ್ ಸಿಗುತ್ತೆ ಅಂತ ನಿಮ್ಗೆ ಹೆಂಗ್ ಗೊತ್ತು?
ಹೌದು, ಅದನ್ನ ಮೇಲ್ಗಡೆ ಬರುತ್ತೆ, ಮೇಲೆ ಬಂಗಡೆ ಮೀನೆಲ್ಲ ಮೇಲ್ಗಡೆ ಬಂದು ಆಡ್ತಾ ಇರುತ್ತೆ.
ಬಂಗಡೆ ಮೀನೇ ಹಿಡ್ದಿದ್ದೀರಲ್ಲ. ಹಾ,
ಅದನ್ನ ನೋಡಿ ನಾವು ಹೊಡೆಯೋದು, ಬಲೆ ಹಾಕೋದು.
ಓಕೆ. ಅಷ್ಟು ಜನ ಹೋಗಿ ಈಗೆಲ್ಲ ಸಮಪಾಲುನಾ ಎಲ್ಲರಿಗೂನು?
ಹಾಂ, ಅಷ್ಟು ಜನ. ಹಾಂ, ಸಮಪಾಲು ಎಲ್ಲ ಖರ್ಚು ಹೋಗಿ ಕೆರೋಸಿನ್ ಮತ್ತು ಪೆಟ್ರೋಲ್ ಆಯಿಲ್ ಎಲ್ಲ ಖರ್ಚು ಹೋಗಿ ಸಮಪಾಲು.
ಹಾ, ಅದೆಲ್ಲ ಖರ್ಚು ಮುಗಿಸ್ಬಿಟ್ಟು ಇನ್ ಎಷ್ಟ್ ಜನ ಇದೀರಾ ಅವ್ರಿಗೆಲ್ರಿಗೂ ಸಮಪಾಲು ಹಾಕೋತೀರಾ?
ಹಾಂ, ಎಲ್ಲ ಸಮಪಾಲು, ಎಲ್ಲ ಸಮಪಾಲು.
ಪ್ರತಿದಿನ ಹೋಗ್ತೀರಾ? ಎಷ್ಟು ವರ್ಷದಿಂದ ಹೋಗ್ತಿದ್ದೀರಾ?
ಪ್ರತಿದಿನ ಹೋಗ್ತೇವೆ. ನಾನೊಂದು ಮೂವತ್ತು ವರ್ಷ ಮೇಲೆ.
ಮತ್ತೆ ಇಷ್ಟೊತ್ತಿಗೆಲ್ಲ ನೀವು ದೊಡ್ಡ ಬೋಟ್ ಇಟ್ಕೋಬೇಕು ತಾನೆ?
ಇಲ್ಲಪ್ಪ, ಅದ್ರಲ್ಲಿ ಆಗೋದಿಲ್ಲ, ಜೀವನ ಮಾಡ್ಲಿಕ್ಕೆ ಆಗೋದಿಲ್ಲ, ಕಷ್ಟ ಆಗ್ತದೆ.
ಯಾಕೆ?
ಭಾಳ ಬರೋದಿಲ್ಲಲ್ಲ, ಒಂದು ಹತ್ತು ಸಾವಿರ ಆಗಿದ್ರೆ ನಮ್ಗೆ ಒಂದು ಸಾವಿರ ಸಿಗುತ್ತೆ, ಮನೆ ಜೀವನ ಮಾಡಿ ಸರಿ ಆಗುತ್ತೆ.
ಹಾ, ನೀವು ಅದಕ್ಕೆ ಒಬ್ರೇ ಹೋಗಿ ಯಾಕೆ?
ಒಬ್ಬರು ಹೋಗ್ಲಿಕ್ಕೆ ಆಗೋದಿಲ್ಲ, ದೊಡ್ಡ ಬೋರ್ಡ್.
ಮತ್ತೆ ಅಲ್ಲೆಲ್ಲ ಹೋಗಿದಾರಲ್ಲ ಮತ್ತೆ ಒಬ್ಬೊಬ್ರೆ?
ಹಾಂ, ಅದು ಅದ್ರಲ್ಲಿ ಹೋಗ್ಬೋದು, ಅದ್ರಲ್ಲಿ ಅಷ್ಟು ಸಂಪಾದನೆ ಆಗೋದಿಲ್ಲ.
ಹಾ ಹಾ ಹಾ
ಅದ್ರ ಅದೇ ಆಗಿದ್ರೆ ಒಂದು ಇನ್ನು ಮುನ್ನೂರು ನಾಲ್ಕುನೂರು ಐನೂರು ರೂಪಾಯಿ ಆಗುತ್ತೆ ಅಷ್ಟೇ.
ಹಾ ಹಾ ಅಂದ್ರೆ ನೀವು ಜಾಸ್ತಿ ಮಾಡೋದಕ್ಕೋಸ್ಕರ ಜಾಸ್ತಿ ದೂರ ಹೋಗ್ತೀರಾ.
ಕೆಲವು ಟೈಮ್ ಅಂದ್ರೆ ಒಂದು ಸಾವಿರ ರೂಪಾಯಿ ಆಗ್ಬೋದು. ಹೇಗೆ? ಹಾಂ ಹಾಂ, ಜಾಸ್ತಿ ದೂರ ಹಿಡಿತೇವೆ.
ನೀವು ದೊಡ್ಡ ದೊಡ್ಡ ಮೀನೆಲ್ಲ ಹಿಡಿಯಲ್ವಾ? ಎಷ್ಟು ದೊಡ್ಡ ಮೀನ್ ಹಿಡಿತೀರಾ?
ಅದು ಜೂನ್ ಜುಲೈ ಆಗಸ್ಟಲ್ಲಿ ಆವಾಗ ದೊಡ್ಡ ಮೀನು ಒಂದು ಇಪ್ಪತ್ತು ಕೆ ಜಿ ಇಪ್ಪತ್ತೈದು ಕೆ ಜಿ ಬರುತ್ತೆ ಆವಾಗ.
ಯಾವ್ದು ಹಿಡಿತೀರಾ? ಇಲ್ಲ ಕಾಸು ಬರ್ತಾನೆ ಇದೆ ನೋಡಿ. ಹಾ, ಅದು ಸೀಸನ್ ವೈಸಾ ಯಾವ time ಅಲ್ಲಿ ಅಂತ?
ಇಪ್ಪತ್ತೈದು ಮೂವತ್ತು ಕೆ ಜಿ ಮೀನು ಹಿಡಿತೇವೆ. Season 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 July August.
ಈಗ ಯಾವ್ದು ಸಿಗೋದು? ಬರೀ ಬಂಗಡೆನಾ ಅಷ್ಟ?
ಈಗ ಬಂಗಡೆ ಸ್ವಲ್ಪ ಸಣ್ಣ ಸಣ್ಣ ಮೀನು ಅಷ್ಟೇ, ಇವಾಗ ಸಿಕ್ಕಲ್ಲ.
ಹಾ
ಜುಲೈ ಆಗಸ್ಟ್ ದೊಡ್ಡ ಮೀನು ಬರುತ್ತೆ, ನಮ್ಮಷ್ಟು ದೊಡ್ಡ ಮೀನು ಬರುತ್ತೆ ಆವಾಗ.
ಹಾ, ನಿಮ್ಮಷ್ಟು ದೊಡ್ಡ ಮೀನು ಅದೆಲ್ಲ ಹಿಡ್ದಿದ್ದೀರಾ ನೀವು?
ಹಾಂ ಹಾಂ, ಹಿಡಿದಿದ್ದೇವೆ.
ಹಾಂ, ತಗೊಂಡು ನೂರು ರೂಪಾಯಿ.
Okay, thank you.
Okay.
ಮುಂಚೆ ಇಲ್ಲ ಎಲ್ಲಾದ್ರೂ ಟ್ರಿಪ್ ಹೋಗ್ತಾ ಇದೀವಿ ಅಂತ ಹೇಳಿದ್ರೆ ವಾರಕ್ ಮುಂಚೆ, ಹದಿನೈದಕ್ ದಿನಕ್ ಮುಂಚೆ ಏನ್ ಬಟ್ಟೆ ತಗೋಬೇಕು, ಯಾವ ದಿನ ಎಲ್ಲಿಗೆ ಹೋಗ್ಬೇಕು, ಎಲ್ಲಿ ಊಟ ಮಾಡ್ಬೇಕು, ಎಲ್ಲಿ ಸ್ಟೇ ಮಾಡ್ಬೇಕು, ಇದೆಲ್ಲ ಸಾವಿರ ಚಿಂತೆ ತಲೆಯಲ್ಲಿ ಇರ್ತಾ ಇತ್ತು. ಬಟ್ ಇವಾಗ ಏನಿಲ್ಲ, ಕೈ ಬೀಸ್ಕೊಂಡ್ ಬಂದ್ರಾಯ್ತು. ಬಟ್ ಜೇಬಲ್ ದುಡ್ಡಿರ್ಬೇಕು. ನೋಡಿ, ಮುರುಡೇಶ್ವರ ಬ್ಯಾಕ್ ಸೈಡ್ ಅಂದ್ರೆ ದೇವಸ್ಥಾನದಿಂದ ಈ ಕಡೆ ಬಂದಿದೀವಿ. ಒಂದ್ ಕಡೆ ಫಿಶರ್ಸ್ ಅಂದ್ರೆ ಏನದು ಮೀನ್ ಹಿಡಿತಾರಲ್ಲ ಮೀನ್ಗಾರರು, ಅವ್ರ ಲೈಫು. ಮತ್ತೊಂದ್ ಕಡೆ ಈ ಕಲರ್ಫುಲ್ ಲೈಫ್. ಬಟ್ಟೆ ಬೇಕಾ ನಿಮ್ಗೆ, ಊಟ ತಿಂಡಿ ಬೇಕಾ, ಅದ್ ಸಾಲಕ್ ಹೋಟೆಲ್ಗಳೇ ಹೆಂಗ್ ಇಟ್ಕೊಂಡಿದಾರೆ ನೋಡಿ. ನಿಮಗೆ ಈ ತರದ್ ಫುಡ್ ಸಿಗಲ್ಲ ಅನ್ನಂಗಿಲ್ಲ. ಫಿಶ್ ಯಾವ ತರದ್ ಬೇಕು ಎಲ್ಲ ಫಿಶು ಇಲ್ಲೇ ಸಿಗತ್ತೆ. ನಿಮಗೆ ಕಾಸಿದ್ರೆ ಸಾಕು, ನಿಮಗೆ ಬೇಕಾಗಿದ್ದೆಲ್ಲ ತಿನ್ಬೋದು. ಸೊ ನಾವು ಒಂದಷ್ಟು ಟ್ರೈ ಮಾಡ್ತೀವಿ, ಯಾಕಂದ್ರೆ ಇಲ್ಲೇ ಬಂದಿದೀವಿ, ಊಟ ಮಾಡ್ಲೇಬೇಕಲ್ಲ ಅನಿವಾರ್ಯತೆ. ಸೊ ನೋಡೋಣ ಬನ್ನಿ. ಇಲ್ಲೇ ಆಗಿದೆ ಎಂಟು ಗಂಟೆ ಅಂದ್ರೂ ಕೂಡ ಎಷ್ಟೊಂದ್ ಜನ ಇದಾರೆ ನೋಡಿ ಬೀಚ್ ಹತ್ರ. ಬೀಚ್ ಸೈಡ್ ಇಂದ ಬಂದ್ರೆ ಮುರುಡೇಶ್ವರ ಯಾವ ರೇಂಜ್ ಕಾಣತ್ತೆ. ಆ ದೊಡ್ಡ ಮೂರ್ತಿ ಇದೆಯಲ್ಲ ಶಿವನ ಮೂರ್ತಿ, ಅದು ಸೂಪರ್ ಆಗಿ ಕಾಣುತ್ತೆ. ಇಲ್ಲಿಂದ ಒಳ್ಳೆ ವ್ಯೂ ಪಾಯಿಂಟ್. ಇನ್ನ ತುಂಬಾ ಜನ ನೋಡಿ ಅಲ್ಲಿ ಕತ್ಲೆಯಲ್ಲೂ ಫೋಟೋ ಶೂಟ್ ಮಾಡಿಸ್ಕೊತಾ ಇದ್ದಾರೆ, ತಿರ್ಗಾಡ್ತಾ ಇದಾರೆ, ದೂರ ದೂರದಿಂದ ಬಂದಿರ್ತಾರಲ್ಲ. ಬನ್ನಿ ನೋಡಿ, ಸಕ್ಕತ್ತಾಗಿದೆ. ಇದೊಂದು ಎಕ್ಸ್ಪೀರಿಯನ್ಸ್ ಮಾಡ್ಬೇಕು. ಕ್ರಿಕೆಟಾ ಏನು ಮಾಡಿಸ್ತಿದಾರೆ ಅವ್ರ ಕೈಲಿ?
ಟ್ರ್ಯಾಕ್ ಅಲ್ಲಿ ಹೋಗ್ತಾ ಐತೆ.
ಟ್ರ್ಯಾಕ್ ಅಲ್ಲಿ ಹೋಗ್ತಿರೋದಾ?
ಅದೇ ಸೇಮ್ ಅದು ಅಪ್ ಡೌನ್ ಆ ಕಡೆಯಿಂದ.
ಹಾ, ಓಕೆ ಓಕೆ. ಆ ರೋಲರ್ ಕೋಸ್ಟರ್ ರೈಡ್ ಅಂತೆ
ಬಟನ್ ಏನ್ ಪ್ರೆಸ್ ಮಾಡಬಾರ್ದಾ?
ನೋಡಿ, ರೋಲರ್ ಕೋಸ್ಟರ್ ರೈಡ್ ಅಂತ ಅನ್ಬಿಟ್ಟು ಮುರುಡೇಶ್ವರಕ್ ಬಂದ್ ಒಂದ್ ರೈಡ್ ಮಾಡ್ತಿದೀವಿ.
ಏಮ ಡೌನ್ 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 ಬಂತು, ಡೌನ್ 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 ಡೌನ್. ಅಯ್ಯೋ ಅಯ್ಯಪ್ಪ ಅಯ್ಯೋ
ಎರಡು ನಿಮಿಷ
ಅಯ್ಯಪ್ಪ ಅಯ್ಯೋ ಅಯ್ಯೋ
ಎಲ್ಲಿ ಹೋಗ್ತಿದಾರೆ ಅಂತ ಗೊತ್ತಿಲ್ಲ, ಇವ್ರನ್ನ ಹಿಡ್ಕೊಳಕ್ ಇಬ್ರು ಬೇಕೀಗ. ಆ ಚಿಕ್ಕ ಹುಡ್ಗನೇ ನೀಟಾಗಿದೆ.
ಅಯ್ಯೋ ವಾ
ಅವರೇ ಪರವಾಗಿಲ್ಲ ಡಾನ್ಸ್ ಮಾಡ್ತಿದ್ರು, ಇವ್ರ ನೋಡಿ ಬಿದ್ದೋಗ್ತಾ.
ಹೆಂಗಿದೆ ಗೊತ್ತಾ? ಖರಾಬ್ ಆಗಿದೆ.
ನೀವ್ ಅದಕ್ಕೆ ಖರಾಬ್ ಆಡ್ತಾ ಇದ್ದೀರಾ.
ಊ
ಏ ಹುಷಾರ್ ಹುಷಾರ್. ಏನ್ ಕಾಣಿಸ್ತಿದೆ? ಟ್ರೈನ್ ಕಾಣಿಸ್ತಿದ್ಯಾ? ಮತ್ತೆ ಇಷ್ಟು ಸ್ಟ್ರಾಂಗ್ ಆಗಿ ನಿಂತಿದ್ಯಾ?
ಓ ಅಯ್ಯೋ ಉಲ್ಟಾ ಉಲ್ಟಾ ಉಲ್ಟಾ
ಅಯ್ಯೋ ರಾಮ,
ವಾ ಜಂಪ್ ಭಯಂಕರ ಇದೆ ಮಾತ್ರ. ಎಕ್ಸ್ಪೀರಿಯನ್ಸ್ ಮಸ್ತ್ ಎಕ್ಸ್ಪೀರಿಯನ್ಸ್. ಓ
ಎಣ್ಣೆ ಹೊಡೆದವ್ರ ರೇಂಜಿಗೆ ಆಡ್ತಾ
ಮೇಲೆ ಮೇಲೆ ಉಲ್ಟಾ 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 ಬಿದ್ದ ಬಿದ್ದ ಬಿದ್ದ.
ಈಗ ಹೊಡಿಯಕ್ ಸ್ಟಾರ್ಟ್ ಮಾಡ್ತಾವ ಇವನು. ಇಲ್ಲ ಇಲ್ಲ, ಎಡಗಡೆ ಇದಾರೆ, ಹಾಕವ ಹಾಕ ಹಾಕ್ ಹೇಳ್ತೀನಿ ಎಡಗಡೆ.
ವಾ ಬಂತು ಬಂತು, ಸ್ಟಾಪ್ ಬಂತು.
ಸ್ಟಾಪ್ ಅಂತ ಇಳಿರಿ ಇಳಿರಿ.
ಎಲ್ಲರಿಗೂ ಹೊಡ್ದು, ಇಬ್ರು ಹೊಡೆದಾಡಕ, ಇಬ್ರನ್ನ ಆಪೋಸಿಟ್ ನಿಲ್ಲಿಸ್ಬಿಡಿ, ಅತ್ಲಾಗ ಹೊಡೆದಾಡ್ಕೊಳ್ಳಿ.
ಉಯ್, don't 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 don't. ಉಯ್, ಅಯ್ಯೋ,
ಹೆಂಗಿತ್ತಪ್ಪ? ಬೆವತ್ ಹೋಗಿರೋದ್ ನೋಡಿ.
ಮಸ್ತ್ ಎಕ್ಸ್ಪೀರಿಯನ್ಸ್ ಇತ್ತು,
ಹಾ
ಮಸ್ತ್ ಇತ್ತು ಎಕ್ಸ್ಪೀರಿಯನ್ಸ್.
ನೋಡಿ, ಫಿಶ್ ತಿನ್ನಕ್ಕೆ ಅಂತ ಬಂದ್ವಿ. ಇಲ್ಲಿ ಯಾವ್ಯಾವ ತರ ವೆರೈಟಿ ಇದೆ ಅಂತ ಹೇಳಿ. ಅಣ್ಣ, ಯಾವ್ದಾವ್ದು ಅಣ್ಣ ಫಿಶ್ ಇದು ಒಂಚೂರು ಹೇಳ್ಬೋದು?
ಬಂಗ್ಲಾ ಇದೆ, ಡೈನಾ ಇದೆ, ಗೊಂಡ್ಲ, ಡೈನಾ ಡೈನಾ ಗೊಂಡ್ಲ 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 ಪಾಂಪ್ಲೆಟ್, ಪಾಂಪ್ಲೆಟ್ ಇದೆ, ಪ್ರಾನ್ ಇದೆ, ಸ್ಕ್ವಿಡ್, ಕ್ರ್ಯಾಬ್.
ಹಾ, ಏನಿದು? ಡೈನಾ, ಓಕೆ. ಬೊಂಡ, ಗೊಂದ್ಲ, ಓಕೆ. ಹಾ, ಓಕೆ. ಕ್ರ್ಯಾಬ್ ಇಷ್ಟು ಸಿಗತ್ತಾ ನಿಮ್ಮ ಹತ್ರ? ಅಲ್ಲೊಂದು ಚಿಕ್ಕ ಮೀನು, ಸಿಲ್ವರ್ ಫಿಶ್.
ಅದು ಸಿಲ್ವರ್, ಅದು ಸಿಲ್ವರ್.
ಏನ್ ಕಾಸ್ಟು ಎಲ್ಲ?
ಕಾಸ್ಟ್ ಬಂಗಡ ಹಂಡ್ರೆಡ್ ತ್ರೀ ಪೀಸ್.
ಹಾ ಹಾ,
ಇದು ಡೈನಾ ಹಂಡ್ರೆಡ್ ಒನ್ ಪೀಸ್, ಗೊಂಡ್ಲ ಹಂಡ್ರೆಡ್ ಒನ್ ಪೀಸ್, ಇದು one twenty one piece.
Okay.
Pomfret two hundred ಇದೆ, ಟೂ ಫಿಫ್ಟಿ ಇದೆ.
ಹಾ, ಒಂದೊಂದು piece
ಟೈಗರ್ ಪಾಂಪ್ಲೆಟ್ ಹಾಂ two hundred plate six piece ಬರುತ್ತೆ.
six piece two hundred.
ಇದು one Fifty two piece ಬರುತ್ತೆ.
Okay.
ಏನು ಬೇಕು sir?
Crab
Crab eighty rupees madam.
crab eighty rupees ಅಂತ. ಯಾವ್ದು ತಗೊಳ್ಳೋಣ? ಯಾವ ಫಿಶು? ಡೈನಾ.
ಡೈನಾ.
ಡೈನಾ ಅಂತ ಯಾವ್ದೋ ಒಂದು ಫಿಶ್ ನ ಟ್ರೈ ಮಾಡಿದ್ವಿ. ಓಕೆ, ಚೆನ್ನಾಗಿತ್ತು. ತುಂಬಾ ಏನು ಇಷ್ಟ ಆಗ್ಲಿಲ್ಲ, ಬಟ್ ಕ್ರ್ಯಾಬ್ ಸೂಪರ್ ಆಗಿ ತಿನ್ನಬೇಕಂತ ಅನಿಸ್ತಿತ್ತು. ಬೇಡ ಸುಮ್ನೆ ಯಾಕೆ ಅನ್ಕೊಂಡು ಬಂದ್ವಿ. ಸೊ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯ್ತು ಪ್ಲೀಸ್ ಲೈಕ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.